ಆಪಿನ ಭಕ್ತರು ಭಕ್ತ ಸಮರ್ಥನ ನಿರ್ನಾದ ಕೊಟ್ಲಾನೆ. ಸಂತೋಷದ ವೈಭವ ಸಮಾರಂಭದ ಹೊರ್ತು ದಾದನ ಮುಡ ಗುಣ ಜೊತೆ ಹಲವಾರು ಕೋಟಿ ಕೆಲವಾರು ಬೂದರ ನಿರ್ನಾಮಲ್ಪಾದ ಧೂಮೋತ್ತಿನ ಬಲಭಾಗದ ಬಲಾಪನ ದೂತೆ ಆದ ಮೇಲೆ ಮತ್ತಿನ ಶಕ್ತಿ ಒಂಜಿರುಪು. ದಾದನ ಈ ಕಾಲೋಡು ದಾದನ ಸದಾಕಾಲ ಅಪ್ಪೆಗೆ ಅಂಗನುತು ವಾಪೊರ್ತರು ತರಬಗ್ಗ ಒಂದು ಪನ್ಪಿನ ಯೋಚನೆ ದಿಕ್ಕ. ಕಾಲುಗಳಿದ ಆರ್ನ ಮನ ಮೆಚ್ಚಾದ ಈ ಕಾಲೋಡು ಆರ್ನ ಏರಿಕೊಡಿ ಬಡಾಪಿನ ಏಳುದು ಕಾರಣ ಬಾಡಾಪಿನ ಭಕ್ತಿಯರನ್ನು ಎಡಬಲ ದೀಪಾದ ಆಪೆಂಜಿ ಕಾರಣು ಅಪ್ಪಾನ್ ಗುರು ಗುರು ಕಾರ್ಯನು ನಿರ್ಣಯ ಮಲ್ಪಡ ಕಾಲ ಭಕ್ತರನ್ನು ಎಡಬಲ ದೀವೊಂದು ಆಪೆಂಚಿನ ಕಾರ್ಯ ಮೂರ್ತ ಕಾಲ ಜಪ್ಪನ ಕಾಲ. ದಾದನ ಒಂಜಿ ಅಂಗನೋಡು ಒಂಜಿ ಬರ್ತರು ಬರಕಾಲಡೆತ್ತದು ಕಾರಣದಂತ ಕಾರ್ಯ ನಿರ್ಣಯದಂತ ವಾರೂಪೋಡು ಎಂಚತ್ತ ಅಂದ್ ಪನ್ಪಿನ ಯೋಚನೆ ದಿಕ್ಕನ್. ದಾದನ ಬಾಡಾಪಿನ ಒರ್ತರು ಪ್ರಕಾರದಿಂದರ ಕಾಡ್ಗೆ ಸಮಣತ್ತನ ನಾಡಾಂಡು ನಾಡುವುದೊಂದೊಂಜಿ ಕ್ಷೇತ್ರಾಪಿನ ಭಾಗ್ಯವುದೇ ಕಾಲ ಬತ್ತನು. ಅಪ್ಪೆ ಉಳ್ಳಾಲೆ ಅಂಗಡುಂತರ ತರಬಗ್ಗಾದ ಗುಣ ಈ ಕಾಲೋಡು ಎಂಕಲ್ನ ಭಕ್ತರಿಗೆ ಬೋಡಾಪಿನ ರಾಜನು ಎಡಬಲದ ಒಂದು ಭಾಗ್ಯವುದೇ ಕಾಲ ಬತ್ತನ ಮಂಡ ತಪ್ಪ. ದಾದನ ಅಪ್ಪನ ದಾದೇಶ ಕಾಲುಗಳಿಗೆ ಸಳತನ ಹಾಗೆ ಬರ್ಮನ ಎಡ್ಡ ಸಮಾಜ ಬರ್ತರು ಬಾಡಾಪಿನ ಎರಡು ಮೂರು ಸತ್ತದ ಗುಣನು ಬತ್ತೊಂದು ತಾಳಮೊಬ್ಬನ ಒಡ ಮಾರ್ಕ ಮತ್ತೊಂದು ಸಮಾಜ ಪೊರ್ತರು ಬಕಾರ ಈ ಕಾಲದ ಮೂರ್ತ ಗುಣ. ದಾದನ ಕುಡುಮುಡು ಮಾಪೂಜನಾಥ ಅನ್ನ ಸಂದರ್ಭ ಏಲ್ಕೈತ ಕೊಪ್ಪರ್ಗೆಡೆ ಶಿಖರಾದ ಪಲ್ಲಬಾರ್ದು ದಾನ ನರ್ಪಣ ಕಾಲ. ಎನ್ನ ಕುಟುಂಬದ ಜಾವಡೆ ಬಡ ಆಪಿನ ಬಕ್ಕಾರ ಧರ್ಮ ಛತ್ರು ಆಪಿನ ಗಲ್ಗಿದ ಮೂರ್ತೊಂದು. ದಾದನ ಉರುವಾರೋಡು ಬಾಡ ಆಪಿನ ಬರ್ತರು ಆಪೆಂಚಿನ ಕಾರ್ಯ ಭಾಗ ದಾದನದು ಮಾತಿ ಬ್ರಹ್ಮಗಳ ಅಭಿಷೇಕ ಒಂದನ್ನಲ. ಎನ್ನ ಗುರುಬ ಗರ್ಭ ಉಂಡಗು ನೊಕ್ಕ ಪ್ರಧಾನ ಮಲ್ಪಾದ ತೋರ್ಣ ಮೂರ್ತ ಮಲ್ಪಾದ ಆಪೆಂಚಿನ ಕಾರ್ಯವನ್ನು ನಿರ್ಮಾಣ ಮಲ್ಪಾದ. ದಾದನ ಮೂರ್ತದ ಕಾಲೋಡು ಬಡಾಪಿನ ಬರ್ತರು ಪತ್ತು ಸೇರಿದ ಉರುವಾರ ಬತ್ತು ಧೂಮಾತಿ ತಾನುಳ್ಳ ಪನ್ಪಿನ ಈಗ ಕೊಡು ಬಲ್ಲ ಭಗವದ್ಗೀತೆ ಸೇವನೆಗೆ ತೊಂಡ ತಂಡಲ.
ಮೂರ್ತ ಕಾಲುಡು ಪ್ರಾಣ ಪ್ರತಿಷ್ಠ ಕಾಲುಡು ನಿರ್ಧಾರ ಪತ್ತುಡು ಮಂತ್ರಡು ಮಾನಾದು ತಂತ್ರೋಡು ಪ್ರತಿಷ್ಠ ಮಲ್ತಲ ಕಾಳಗಲ್ಗೆ ತಾನು ಉಳ್ಳ ಪನ್ಪಿನ ಮೂಕು ಮುತ್ತೇಜ ಮತ್ತೆ ಅನ್ಕೋ ಕೊಡ್ದಾನು. ದಾದನ ಕಡೆ ತವಟ ಕಡೆ ತುಂಡುಗು ಒಂಜಿ ಪುಗ್ಗೆಲು ಕೊರ್ಪಿನತಿ ದಿಕ್ಕ ಮುಕ್ಕು ದಾಂತೆತ್ತಲ ಈ ಕಾಲುಡು ದೇವರೆಂಕ ಭಾಗ್ಯದ ಕಾಲ ಕೊರಿಯರು. ಆ ಬರ್ತರು ಮಂತ್ರೋಡು ಮಾನಾದು ತಂತ್ರೋಡು ಪ್ರತಿಷ್ಠ ಮಲ್ಪಾದ ಅಂಚನೆ ಬಕಾರ ನಂಬುದು ಇಂಚನೆ ಮುಟ್ರ ಬಲ್ಲಿ. ದಾದನ ಈ ಕಾಲುಡು ಬಡಾಪಿನ ರೂಪ ಅಂತ ಬಾಳು ತುವರ ಜಿಲ್ಲಾ ರೂಪಣ ತೂದನ್ನಲ ಕಾಲದ ಸೇವನೆ ಆಪಣಕ ಮೂರ್ತ ಕಾಲುಡು ನಿರ್ಣಾಯಕ ಕೊರ್ಪಣಕ್ಕೆ ಕಾಲ ಈ ಪೊರ್ತುರು ಕೆತ್ತರು ಬಕಾರ ಪತ್ತು ಕುಡಿಯರು ಮುತ್ತು ರಾಶಿಲೆತ್ತಾರೆ ಮನ್ಪ ಧರ್ಮನು ಶಾಶ್ವತ ಮಲ್ಪ ಅಂದುಳ್ಳೇರು ಮನ್ಪ ಕಾಲುನ ಕಾಲ ಮಲ್ಪುಜಿ ರಾಜ್ಯೊಳ್ಳೆತ್ತುಕೊಂಡಾನ ಕಾಲ ಸಂತೋಷದ ಹೊರ್ತು ದುಮ್ಮುದ ಬಿರಮಲ್ತೆ ಪಿರತ್ತ ದುಮ್ಮಲ್ತೆಗೆಂದ ಅವರ ಬಲ್ಲಿ ರಾರ ಏರುಳ್ಳೆ ನಂಗೆ ಮಕ್ತಿ ಬ್ರಹ್ಮತತ್ವಡು ತಂತ್ರ ಸಾಡು ಅಸನದಾಳ ಮೂರ್ತಾದುಳ್ಳೇರೆ ಲೆತ್ತುವರೊಂಡಕೇನು ಯಾನು ಬ್ರಹ್ಮಂಸರ ಸಮದಾರ್ಕೆತ್ತೆ ಬ್ರಹ್ಮಂಸಡೆ ಸಮದಾರ್ಕೆ ಅಂದಂಡ ಬಡಾಪಿನ ಜೈನ ಮಡಸೋಡು ದಾಳ ಮೂರ್ತಾದುಲ್ಲೇರೆ ಮೂಜು ಲೋಕದಳ ಕಮ್ಮತ್ರ ವಂಶಡುಲ್ಲೇರೆ ಎಣ್ಮನ್ ಗೊತ್ತು ಬದ್ನಾಜ್ ಗೊತ್ತು ಸಲಾಬುಲ ಸಾನಾಮಾನ ಅಜಾರ್ ಸಂಸಾರ ಏರುಂಡು ಮಗನ್ನರಿ ಆಕೆರುಂಡು ಸಮಾಧ ಪೊರ್ತದ ಕಲ್ಗೆರು ನಿರ್ಣಯ ಮಲ್ಪ ಆಪೇಚಿದ ಕಾರ್ಯ ಮಲ್ಪ ಬರ್ಪ ಈ ಪೊರ್ತದ ಕಲಿಗೆರು ಬೋಡಾಪಿನ ಹೊರ್ತುಡು ಎಣ್ಮಗುತ್ತು ಬನ್ನಾಜಿ ಗೊತ್ತು ಉಕ್ಕೆತ್ರಿ ಬಣ್ಣಕಲೆ ಸರ್ವಣ್ಣಾಲೆತ್ತುಕೊಂಡಾಡುಂಡ ಕಾಳಿಕ ವಂಶದಾಳ ಮುತ್ತಾದುಂಡೆ ಮುಳ್ಳೆಲೆತ್ತು ವಾರ ಮಲ್ತೊಂಡ ಮೂಲ್ಯಾದ ಕಟ್ಟಲೆತ್ತು ವಾರ ಮಲ್ತೊಂಡ ಸಬಡತ್ತಲೆತ್ತು ವಾರ ಮಲ್ತೊಂಡ ಏಳೂರ ಪಶ್ಚಿಮ ವಾರ ಮಲ್ತೊಂಡ ನಟ್ಟಿಲ್ ನಾಲ್ಬರ್ಕೆ ಎನ್ನ ಕಿಡುದಾಡಿಗೆ ಕೈಕೊಪ್ಪಿನ ಅಧಿಕಾರ ಪಟ್ಟ ಸೇವನೆ ಮಲ್ಪಣ ಪುಣ್ಯ ಪುರುಷರು ಏರ್ಮೂರ್ತಾದುಳ್ಳೆ ನಂಕ್ ಕೆರೆಟ್ಟು ತಿಂತಾವದ ಬಾರಲ ಬಲ್ಲಿ ಈ ಒಂಜಿ ರೂಪೋಡು ಬಲಭಾಗದ ದೂತಿ ಆದಿತ್ತಿನ ಶಕ್ತಿ ಕಾಲದ ಮೂರ್ತದ ಗುಣಕು ಮಂಜೊಟ್ಟೆ ಎಂಚ ಪೋಂಡ ಎಂಚಾವನ್ನು ಪನ್ಪಿನ ನಿನ್ನ ಒಂಜಿ ಕಾಲೋಡು ಆ ಕಾಲೋಡು ಬಾಡಾಪಿನ ಪೊರ್ತು ಸುರುಟೊಂಜಿ ಜಲೋನು ನಿರ್ಣಯ ಮಲ್ಪಿ ಕೆರೆತ ನೀರು ಬಚ್ಚಿಂಡವಾ ಪರ್ವತರ ಕಂತ ಅಪ್ಪೆ ಉಲ್ಲಾಲಿ ಅಂಗನುಂಟು ತರಬಗ್ಗಾದ ಉಂಟುವೆ ಬಲಭಾಗದ ದೂತೆ ಅಂದ ಕಾಲೋಡು ಒಂಜಿ ಕಟ್ಟುಗೆ ಅಂತರಾತನ್ಗೆ ಒಂದವರ ಮೇಲ್ಕುರೆ ಅಡಿಕುರೆ ನಿರ್ಮಾಣ ಮಲ್ದಿನ ಪುಣ್ಯ ಪುರುಷರ್ದಾಲ ಮೂರ್ತಾದುಲ್ಲೇರ ಅಂದ ಪನ್ಪಿನ ತರಬಗ್ಗ ಕೈಟಿಗೆತ್ತದ ಏಳದಾಲ ಮಟ್ಟೆಲ್ ಬಾಡ್ರೆ ಒಡೆ ಕೊಡ್ತೀನಿ ಗಂಟು ಕೊರ್ದು ನಿಕ್ಕಲೆಗೆ ಏಳು ಕೈತ ಕೊಪ್ಪರ್ಗೆ ಸರಿಶಮನ ಮುಟ್ಟಾಲ ಕಾಪ ಎನ್ನ ಬಿನ್ನಾನ್ಗಾರನ ಕಟ್ಲೆ ಲೈಟ್ಲೆ ಬತ್ತಂಡೆ ಸಂದ ಬತ್ತನತ್ತೆ ನೆಕ್ ಬೋಡ ಆಪಿನ ಪುರ್ತರು ಬೊಕ್ಕದ ಕಟ್ಲೆ ಕೊರ್ಪೆ ಎರಡದಾಲ ಕೈಟಿಗೆತ್ತದ ಮಟ್ಟೆಲ್ ಪಾಡ್ರೆ ಅಜ್ಜಿಲ್ಲ ನಿಕಲ ಬೋಡಾಪಿನ ನಂಬೊಲ್ಗಿನ ಪತ್ತೊಂದು ಎನ್ನ ನಮ್ಮೊಂದು ಬತ್ತಿನ ಪುಣ್ಯ ಪುರ್ಚಿ ಜಾತಿ ಜನಾಂಗ ತೂತಿನಿ ಯಾನತ್ತಿ ಪಡಲಿನ ಪತ್ತೊಂಬತ್ತದು ಜಡಿನ ಅರತ್ತೊಂದು ಬತ್ತದ ಕಾರಣ ನಿರ್ಣಯ ಮಲ್ಪ ಧರ್ಮ ಶಾಶ್ವತ ಮಲ್ಪ ಆವು ಎನ್ನ ಭಕ್ತಿಯಡ್ಡ ಬೋಡಾಪಿನ ಕೇಂದ್ರದ ಬೋಡಾಪಿನ ಉಂಟು.
Ajaru Shri ಧೂಮಾವತಿ ದೈವಸ್ಥಾನ ಉದತ್ತ ಪುನಃ ಪ್ರತಿಷ್ಠೆ ಬ್ರಹ್ಮಕಲಶಾಭಿಷೇಕ.
ಈ ಪೊರ್ತದ ಗಲ್ಗೆಡು ಎನ್ನ ಏಳು ಕೈತ ಕೊಪ್ಪರಿಗೆ ಜಿಮಾಜಿ ಅನುಕುರಿಯನ ಏಳು ಕೈತ ಕೊಪ್ಪರಿಗೆ ಅನುಕುರಿಯನ ದಾನ ನರ್ತೊಂದು ಉಪ್ಪಾಡು ಸಮಯ ತದ್ದನ್ಗೆಂದ ಅವರ ಬಲ್ಲಿ ಸಮಾಧ ಪೊರ್ತುಡು ಯಾನ ನಮ್ಮ ಬಡಾಪಿನ ಪೊರ್ತುಡು ಅವು ದಾಯಿಗೆ ಬಣ್ಣಗ ಪೊರ್ತುನು ತಪ್ಪಾದು ಆತನಿಂದ ಅವರ ಬಲ್ಲಿಯನ್ನ ಸೇವೆನ ಬೋಡಾಪಿನ ಎಂಕ ದಾನ ನಡತೊಂದು ತುನ್ನಲಾಪುಂಡು ಕಾರಣ ತಿನ್ನಲಾಪುಂಡು ಒಂಜಿ ಕುಲ್ದಿನ ಪೊರ್ತು ಭಕ್ತರನ್ನು ಎಡಬಲದೀತಿನ ಪೊರ್ತುರು ಅಕುಲು ಬಿನ್ನೆರಾದ ಬೈದಿನ ಕಾಲ ಕ್ಷೇತ್ರ ಅಕಲಿನ ಸುದರ್ಪಂದ ಬೋಡಾಪಿನ ಮಾಯನೆ ಮೂಲು ಪಾತೆರೊಂದುಲ್ಲೆಗೆಂದ ಅವರ ಬಲ್ಲಿ ಅಂಚ ಈ ಪೊರ್ತದ ಗಲಿಗೆ ಪೊರ್ತು ಮನೆ ದೇವನ ಧರ್ಮರ್ದು ಎನ್ನ ಕಟಜನ ಗುಣ ಧರ್ಮನು ಶಾಶ್ವತ ಮಲ್ಪ ಅಂದುಲ್ಲೇರು. ನನ್ನ ಏರಿಯ ಪತ್ತಿನ ಕುಳ್ಳಾದ ಅನ್ನ ಛತ್ರದ ಪರ್ಮುಲ ಒಂದು ಉಪಾದಿನಿ ಯಾರು ಯಾನೇ ಕುಳಿಯಡ ಒಂದು ಸಮ್ಮತ್ತು ಅನ್ನ ಛತ್ರಗೆ ಏರ ಅಧಿಕಾರ ನಿನ್ನೆ ಅನ್ನ ಛತ್ರದ ಪುಡ್ಯಟ್ಟೊಂಜಿ ಬಾಲ ಗಣಪತಿನ ಕುಟಪಾದ್ದು ಪಾಣ್ಯತ್ಲೆ ದೀಜಿ ಪ್ರಕಾರ ನಿರ್ಧಾರ ಮಲ್ತಿನ ಸುತ್ತು ಪರ್ಮಲ ನೀನು ಮಲ್ಪ ಹಾಕುತ್ತೀನಿ ಒಂದು ಬಾಡಾಪಿನ ಭಕ್ತಿನ ಕೈಟ ಆಪಿನ ಸೇವೆ ಕಾರ್ಯದ ನಿಧ ಪುಡ್ತು ಆ ಪ್ರಕಾರ ನಿರ್ಧಾರ ಪಡ್ತರು ಪ್ರಕಾರ ನಿರ್ಧಾರ ಪಡ್ತರು ಏ ಪ್ರಕಾರ ಬಾಕಿದ್ದ ಮಾರು ತಿಮಾರಡು ಏಳು ಕೈತ ಕೊಪ್ಪಾರ್ಗೆ ಆ ಕೊಪ್ಪ.
ಅನ್ನಪೂರ್ಣೇಶ್ವರಿ ನಮಃ. ಓಂ ಅನ್ನಪೂರ್ಣೇಶ್ವರಿ ನಮಃ. ಅನ್ನಪೂರ್ಣೇಶ್ವರಿ ನಾರಾಯಣ ನಮೋಸ್ತೆ. ಪೃಥಿವ್ಯಾಸನಗಂಧಂ ಸಮರ್ಪಯಾಮಿ. ಗ್ರೈವೇಯಾಂಗದಹಾರ ಕುಂಡಲಧರಾಮ ಖಂಡಲಾರ್ಜಿ ಸುಧಾಂ ಧ್ಯಾಯೇತ್ ವಿಂಧ್ಯನಿವಾಸಿನೀಂ ಶಶಿಮುಖೀಂ ಪಾರ್ಶ್ವಸ್ಥ ಪಂಚಾನನಾಂ ಪ್ರಣತಾನಾಂ ಪ್ರಸೀದತ್ವಂ ದೇವಿ ವಿಶ್ವಾರ್ತಿ ಹರಿಣಿ.
ತ್ರೈಲೋಕ್ಯವಾಸಿನಾಮೀಡ್ಯೆ ಲೋಕಾನಾಂ ವರದಾ ಭವ. ಓಂ ಜಯ ತ್ವಂ ದೇವಿ ಚಾಮುಂಡೆ ಜಯ ಭೂತಾಪಹಾರಿಣಿ ಜಯ ಸರ್ವಗತೆ ದೇವಿ ಕಾಲರಾತ್ರಿ ನಮೋಸ್ತುತೆ. ನಮೋ ದೇವಿ ಮಹಾದೇವಿ ಶಿವಾಯಿ ಸತತಂ ನಮಃ. ನಮಃ ಪ್ರಕೃತಿ ಭದ್ರಾಯೈ ನಿಯತಾ ಪ್ರಣತಾ ಸ್ಮತಾಂ. ಗೋವಿಂದಾನು ಗೋವಿಂದ.
ಅನ್ನಪೂರ್ಣೇ ಸದಾ ಪೂರ್ಣೇ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ.
ಸರಿ, ಬಹಳ ಶ್ರದ್ಧೆ ಮಾತೆಲ್ಲ ತಾಯಿನ ಪ್ರಸಾದ ಮಹಾತಾಯಿನ ಪ್ರಸಾದ ಅದು ಮಾತ ಸ್ವೀಕಾರ ಮಾಡಿಕೊಂಡು ಪೂರ್ಣ ಅನುಗ್ರಹ ತಂದು ಮಾತೆಲ್ಲ ನೆಮ್ಮದಿ ಮಾತ ಶಾಂತಿ ಮಾತ ಮಹಾತಾಯಿ ಅನುಗ್ರಹ ಕೊಡು ಮಾತ ಸನ್ಮಂಗಲ ಮಲ್ಕೊಡು ಬಂದು ಪ್ರಸನ್ನ ಕಾರಣ ಅನ್ನಪೂರ್ಣೇಶ್ವರ ಮಹಾದೇವ ಪ್ರಾರ್ಥನಾ ಬಣಿ. ಓಂ ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮೋ ದೇವಿ ಮಹಾದೇವಿ ಶಿವಾಯೇ ಸತತಂ ನಮಃ. ನಮಃ ಪ್ರಕೃತಿ ಭದ್ರಾಯೇ ನಿಯತ ಪ್ರಣತಾ ಸ್ಮತಾಂ. ಇಷ್ಟದೇವತಾಭ್ಯೋ ನಮಃ ಪ್ರಾರ್ಥಯಾಮಿ. ಗೋವಿಂದಾನು ಗೋವಿಂದ.
ಬೀಜುನ ಗಾಳಿಯಾದ ಉಪ್ಪುನಾಸೆ ಕಟಿಲದ ಪುಣ್ಯ ಮಣ್ಣು ಆಪಿನಾಸೆ ಎಂಕ್ ಮೂಲು ಬೀಜುನ ಗಾಳಿಯಾದ ಉಪ್ಪುನಾಸೆ ಸೂರ್ಯ ಕಿರಣ ಆದ ಚರಣ ಮುಟ್ಟುನಾಸೆ ಸೂರ್ಯ ಕಿರಣ ಆದ ಚರಣ ಮುಟ್ಟುನಾಸೆ ಭಕ್ತ ಕೋಟಿ ಡೊರಿಯೇ ಆದ ತೂಪುನಾಸೆ ಬಂಗಾರ ಬೊಡ್ಚಿ ಎಂಕ್ ಅಪ್ಪೆ ದುರ್ಗೆ ಈರೆ ಸಿಂಗಾರೋನು ಮಲ್ಪಿ ಪೂಯಾನೆ ಆಪೆ.
ಜಗನ್ಮಾತೆ ಓ ಲೋಕಮಾತೆ ಭಾಗ್ಯ ಕೊರ್ದು ಕಾಪುಲೆಂಟ್ಲೆ ದೇವಿ ಮಾತೆ. ಜಗನ್ಮಾತೆ ಓ ಲೋಕಮಾತೆ ಭಾಗ್ಯ ಕೊರ್ದು ಕಾಪುಲೆಂಟ್ಲೆ ದೇವಿ ಮಾತೆ.
ಬೊಂಡಾದ ನಿನ್ನಭಿಷೇಕ ಮಲ್ಪುನಾಸೆ ಯಾನ ಕರ್ಪೂರ ಮಂಜಲ ಗಂಧನೆ ಆದ ಸೇರುನಾಸೆ. ಬೊಂಡಾದ ನಿನ್ನಭಿಷೇಕ ಮಲ್ಪುನಾಸೆ ಯಾನ ಕರ್ಪೂರ ಮಂಜಲ ಗಂಧನೆ ಆದ ಸೇರುನಾಸೆ. ಮಲ್ಲಿಗೆ ಸಂಪಿಗೆ ಅಬ್ಬಲಿಗೆ ದಪುವೆಯಾದ ಮಲ್ಲಿಗೆ ಸಂಪಿಗೆ ಅಬ್ಬಲಿಗೆ ದಪುವೆಯಾದ ನಿನ್ನ ಮೈ ನಿಲಿಕೆ ಸಿಂಗಾರ ಮಲ್ಪುನಾಸೆ ಬಂಗಾರ ಬುಡ್ಚಿ ಇಂಕ್ ಅಪ್ಪೆ ದುರ್ಗೆ ಈರೆ ಸಿಂಗಾರನು ಮಲ್ಪಿ ಪೂಯಾನೆ ಆಪೆ. ಬಂಗಾರ ಬುಡ್ಚಿ ಇಂಕ್ ಅಪ್ಪೆ ದುರ್ಗೆ ಈರೆ ಸಿಂಗಾರನು ಮಲ್ಪಿ ಪೂಯಾನೆ ಆಪೆ. ಪಾದೋಡು ಧೂಳೆ.
ಅದು ಉಪ್ಪಿಯಾಸೆ ಎಂಕ್ ಈರೆ ಕಾರು ದೆಕ್ಕಿ ನೀರು ಆಪಿಯಾಸೆ. ಬಂಗಾರ ಬೊಡ್ಚಿ ಎಂಕ್ ಅಪ್ಪೆ ದುರ್ಗೆ ಈರೆ ಸಿಂಗಾರೋನು ಮಲ್ಪಿ ಪೂಯಾನೆ ಆಪೆ. ಪಾದೋಡು ಧೂಳೆಯಾದ.
ಸೋಮಶೇಖರ ಗಿರಿಜಾ ಸುತ್ರಾಮಲೇಖರ ಸೋಮಶೇಖರ ಗಿರಿಜಾ ಮುದ್ರಾಮಲೇಖರ ಸೋಮ ವಿನುತ ಭವಭೀಮ ಭಯಾಂತಕ ಕಾಮಾಜಿತ ಗುಣ ಕಾಮದಯಾನಿಧೆ ಸೋಮ ವಿನುತ ಭವಭೀಮ ಭಯಾಂತಕ ಕಾಮಾಜಿತ ಗುಣ ಕಾಮದಯಾನಿಧೆ ನೀಲಲೋಹಿತ ಡಮರುಗ ತ್ರಿಶೂಲ ಶೋಭಿತ ಪಾಲಯ ಮಾಂ. ನಾಗಭೂಷಣ ವಿಮಲ ಸದ್ರಾಗ ಪೋಷಣ ನಾಗಭೂಷಣ ವಿಮಲ ಸದ್ರಾಗ ಪೋಷಣ ಭೋಗಿ ಶಯನ ಜಗನ್ನಾಥ ವಿಠಲನ ಯೋಗದಿ ಒಲಿಸುವ ಭಾಗವತರೊಡಿಲು ಭೋಗಿ ಶಯನ ಜಗನ್ನಾಥ ವಿಠಲನ ಯೋಗದಿ ಒಲಿಸುವ ಭಾಗವತರೊಡಿಲು ನೀಲಲೋಹಿತ ಡಮರುಗ ತ್ರಿಶೂಲ ಶೋಭಿತ ಪಾಲಯ ಮಾಂ. ಬಾಲನಯನ ಶುಂಡಾಲ ಚರ್ಮಸುದು ಕೂಲ ಮೃಡ ಸತತ ಪಾಲಿಸು ಕರುಣದಿ ಬಾಲನಯನ ಶುಂಡಾಲ ಚರ್ಮಸುದು ಕೂಲ ಮೃಡ ಸತತ ಪಾಲಿಸು ಕರುಣದಿ ನೀಲಲೋಹಿತ ಡಮರುಗ ತ್ರಿಶೂಲ ಶೋಭಿತ ಪಾಲಯ ಮಾಂ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ. ಸೃಷ್ಟಿಗೀಶನೆ ಶ್ರೀರಂಗಶಾಯಿ, ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ. ಸೃಷ್ಟಿಗೀಶನೆ ಶ್ರೀರಂಗಶಾಯಿ, ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ. ಎಂಟು ಏಳನ್ನು ಕಳೆದುದರಿಂದೆ, ಬಂಟರೈವರ ತುಳಿದುದರಿಂದೆ, ಎಂಟು ಏಳನ್ನು ಕಳೆದುದರಿಂದೆ, ಬಂಟರೈವರ ತುಳಿದುದರಿಂದೆ, ತುಟಕನೊಬ್ಬನ ತರಿದುದರಿಂದೆ, ತುಟಕನೊಬ್ಬನ ತರಿದುದರಿಂದೆ, ಭಟನಾಗಿ ಬಂದನೋ ರಂಗಶಾಯಿ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ. ವಜ್ರವೈಡೂರ್ಯದ ತೊಲೆಗಳ ಕಂಡೆ, ಪ್ರಜ್ವಲಿಪ ಮಹಾದ್ವಾರವ ಕಂಡೆ, ವಜ್ರವೈಡೂರ್ಯದ ತೊಲೆಗಳ ಕಂಡೆ, ಪ್ರಜ್ವಲಿಪ ಮಹಾದ್ವಾರವ ಕಂಡೆ, ನಿಜರಾದಿ ಮುನಿಗಳನ ಕಂಡೆ, ನಿಜರಾದಿ ಮುನಿಗಳನ ಕಂಡೆ, ದುರ್ಜನಾಂತಕನೆ ಶ್ರೀರಂಗಶಾಯಿ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವು ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ. ರಂಭೆ ಊರ್ವಶಿ ಮೇಳವ ಕಂಡೆ, ತುಂಬರು ಮುನಿ ನಾರದರನು ಕಂಡೆ, ರಂಭೆ ಊರ್ವಶಿ ಮೇಳವ ಕಂಡೆ, ತುಂಬರು ಮುನಿ ನಾರದರನು ಕಂಡೆ, ಅಂಬುಜೋದ್ಭವ ರುದ್ರರ ಕಂಡೆ, ಅಂಬುಜೋದ್ಭವ ರುದ್ರರ ಕಂಡೆ, ಶಬರಾರಿ ಪಿತನೇ ರಂಗಶಾಯಿ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವು ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ.
ನಾಗಶಯನನ ಮೂರುತಿ ಕಂಡೆ, ಭೋಗಿ ಭೂಷಣ ಶಿವನನು ಕಂಡೆ. ನಾಗಶಯನನ ಮೂರುತಿ ಕಂಡೆ, ಭೋಗಿ ಭೂಷಣ ಶಿವನನು ಕಂಡೆ. ಭಾಗವತರ ಸಮ್ಮೇಳವ ಕಂಡೆ, ಭಾಗವತರ ಸಮ್ಮೇಳವ ಕಂಡೆ. ಕಾಗಿನೆಯಾದಿ ಕೇಶವನ ನಾ ಕಂಡೆ. ಎಷ್ಟು ದಿನ ಈ ವೈಕುಂಠ ಎಷ್ಟು ದೂರವ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ ಸೃಷ್ಟಿಗೀಶನೆ ಶ್ರೀರಂಗಶಾಯಿ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ.